ಇನ್ನು ಸೂರ್ಯೋದಯ ಆಗುವುದರಲ್ಲೇ ಇದ್ದನು. ಸಂಜನಾ ದುಃಖದಿಂದ ಗಂಡನ ಬೈಕ್ ಮೇಲೆ ಕುಳಿತು ಗಂಡನ ಜೊತೆ ಹೋಗುತ್ತಾಳೆ. ಸಂಜನಾ ಇವಳು ತನ್ನ ತಂದೆ ತಾಯಿಗೆ ಒಬ್ಬಳೇ ಮಗಳು. ತಂದೆ ತಾಯಿಯ ಪ್ರೀತಿಯ ಮಗಳಾಗಿದ್ದಳು. ಸಂಜನಾ ಕೂಡ ಅಷ್ಟೇ ತನ್ನ ತಂದೆ ತಾಯಿಗೆ ತುಂಬ ಪ್ರೀತಿ ಮಾಡ್ತಾ ಇದ್ಲು. ನಾಲ್ಕು ವರ್ಷಗಳ ಹಿಂದೆ ಸಂಜನಾಳ ಮದುವೆ ಆಗುತ್ತೆ. ಇವಳ ಮದುವೆಯಾಗಿ ಎರಡು ವರ್ಷಕ್ಕೆ ಇವಳ ತಂದೆ ತೀರಿಕೊಳ್ಳುತ್ತಾರೆ. ಆವಾಗ ಇವಳಿಗೆ ತನ್ನ ತಾಯಿಯದ್ದೇ ಚಿಂತೆ ಇರುತ್ತೆ. ಸಂಜನಾಳ ತಂದೆ ತೀರಿಕೊಂಡಾಗಿನಿಂದ ಇವಳ ತಾಯಿಗೆ ಹುಷಾರಿರ್ತಾ ಇರಲಿಲ್ಲ. ಆವಾಗ ಆವಾಗ ತಾಯಿ ಹತ್ರ ಹೋಗಿ ತಾಯಿಗೆ ಆಸ್ಪತ್ರೆಗೆ ತೋರಿಸಿಕೊಂಡು ಬರುತ್ತಿದ್ದಳು. ಇವಳ ತಾಯಿ ಇನ್ನೂ ಚೆನ್ನಾಗೇ ಇದ್ದರು. ಅವರವರ ಕೆಲಸ ಅವರೇ ಮಾಡಿಕೊಳ್ಳುತ್ತಿದ್ದರು. ಅಡುಗೆ ಮಾಡುವುದು, ಮನೆಯಲ್ಲಿ ಎಲ್ಲ ಕೆಲಸವೂ ಮಾಡಿಕೊಳ್ಳುತ್ತಿದ್ದರು. ಈಗ ಮನೆಯಲ್ಲಿ ಅವರು ಒಬ್ಬರೇ ಇರುತ್ತಿದ್ದರು. ಸಂಜನಾ ಹೇಳುತ್ತಿದ್ದಳು, ಅಮ್ಮ ನೀನು ನಮ್ಮ ಹತ್ರನೇ ಬಂದು ಉಳಿದುಕೋ, ನೀನು ಒಬ್ಬಳೇ ಇಲ್ಲಿದ್ದರೆ ನನಗೆ ಹಗಲು ರಾತ್ರಿ ನಿನ್ನದೇ ಚಿಂತೆ ಇರುತ್ತೆ ಅಂತ ಹೇಳುತ್ತಿದ್ದಳು. ಆದರೆ ಅವಳ ಅಮ್ಮ ಕೇಳುವುದಿಲ್ಲ. ಇಲ್ಲಮ್ಮ, ನನಗೇನಾಗಿದೆ, ನಾನು ಇನ್ನೂ ಎಷ್ಟು ಗಟ್ಟಿಯಾಗಿದ್ದೇನೆ, ನೀನು ನನ್ನ ಚಿಂತೆ ಮಾಡಬೇಡ, ನನಗೆ ಜಾಸ್ತಿ ಹುಷಾರಿರದಿದ್ದಾಗ ನಿನಗೆ ಕರೆ ಮಾಡುತ್ತೇನೆ, ಮತ್ತೆ ನೀನಂತೂ ದಿನದಲ್ಲಿ ಮೂರು ನಾಲ್ಕು ಸರಿ ಕಾಲ್ ಮಾಡ್ತಾನೇ ಇರ್ತೀಯ, ನೀನೇನು ತೊಂದರೆ ಮಾಡಿಕೊಳ್ಳಬೇಡ, ನಾನು ಚೆನ್ನಾಗಿದ್ದೇನೆ ಅಂತ ಅವಳ ಅಮ್ಮ ಹೇಳುತ್ತಾಳೆ. ಸಂಜನಾ ಅಮ್ಮನ ಮಾತು ಕೇಳಿ ಸ್ವಲ್ಪ ಸಮಾಧಾನವಾಗುತ್ತಾಳೆ ಮತ್ತು ಅವಳ ಗಂಡನ ಮನೆಗೆ ಬರುತ್ತಾಳೆ. ಸಂಜನಾಗೆ ಅವಳ ಅತ್ತೆ ಹೇಳುತ್ತಾಳೆ, ಸೊಸೆ ಇದೇನು ಎರಡು ದಿನ ಆಗುವುದಿಲ್ಲ, ನೀನು ಬರೀ ನಿನ್ನ ತವರಿಗೆ ಹೋಗ್ತಾ ಇರ್ತೀಯ, ನಿನಗೆ ಈ ಮನೆಯ ಏನೂ ಚಿಂತೆ ಇಲ್ಲ, ಬರೀ ನಿನ್ನ ತವರಿನ ಚಿಂತೆಯೇ ಇದೆ ಅಂತ ಸ್ವಲ್ಪ ಗಡಸು ಧ್ವನಿಯಲ್ಲಿ ಹೇಳುತ್ತಾಳೆ. ಹಾಗೇನಿಲ್ಲ ಅತ್ತೆ, ನಾನು ಈ ಮನೆಯನ್ನು ಚೆನ್ನಾಗಿ ನೋಡ್ಕೊತಾ ಇದ್ದೀನಿ. ಇತ್ತೀಚೆಗೆ ಅಮ್ಮಳ ಆರೋಗ್ಯ ಚೆನ್ನಾಗಿರ್ತಾ ಇಲ್ಲ, ಅಲ್ಲಿ ಅಮ್ಮಗೆ ನೋಡಿಕೊಳ್ಳುವವರು ಯಾರೂ ಇಲ್ಲ, ಅದಕ್ಕೆ ನನಗೆ ಹೋಗಬೇಕಾಗುತ್ತಿದೆ. ನನಗೆ ಅಪ್ಪ ಅಂತೂ ಇಲ್ಲ, ಈಗ ಅಮ್ಮ ಒಬ್ಬರೇ ಇದ್ದಾರೆ. ನಾನೇ ಅವರ ಆರೋಗ್ಯದ ಕಡೆ ಗಮನ ಕೊಡಲಿಲ್ಲ ಅಂದರೆ ನಾಳೆ ಹೆಚ್ಚು ಕಡಿಮೆ ಆಗಿ ಏನಾದರೂ ಆಯಿತು ಅಂದರೆ ನಾನು ಏನು ಮಾಡಲಿ, ನನ್ನ ತವರಿನಲ್ಲಿ ಯಾರೂ ಉಳಿಯುವುದಿಲ್ಲ, ನಾನು ತಬ್ಬಲಿ ಆಗಿಬಿಡುತ್ತೇನೆ ಅಂತ ಸಂಜನಾ ಹೇಳುತ್ತಾಳೆ. ಅವಳ ಅತ್ತೆ ಹೇಳುತ್ತಾಳೆ, ಆಯಿತು ಆಯಿತು ಹೋಗು, ಆದರೆ ದಿನಾಲೂ ಎದ್ದು ಹೋಗುವುದು ಏನೂ ಅವಶ್ಯಕತೆ ಇಲ್ಲ, ನಮ್ಮ ಮನೆಯಲ್ಲಿ ತುಂಬ ಕೆಲಸ ಇರುತ್ತೆ, ಈ ಕಡೆ ಮನೆಯ ಕೆಲಸದ ಮೇಲೆ ಸ್ವಲ್ಪ ಗಮನ ಇರಲಿ ಅಂತ ಅವಳ ಅತ್ತೆ ಹೇಳುತ್ತಾಳೆ. ಒಂದು ರಾತ್ರಿ ಸಂಜನಾ ತನ್ನ ತಾಯಿಗೆ ಕರೆ ಮಾಡುತ್ತಾಳೆ. ಆದರೆ ಅವಳ ತಾಯಿ ಕರೆ ರಿಸೀವ್ ಮಾಡುವುದಿಲ್ಲ. ಆವಾಗ ಸಂಜನಾಗೆ ತುಂಬ ಗಾಬರಿ ಆಗುತ್ತಿರುತ್ತೆ. ಅಮ್ಮ ಏಕೆ ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ಅಲ್ಲಿ ಏನಾದರೂ ಆಗಿರಬಹುದಾ ಅಂತ ಅವಳ ತಲೆಯಲ್ಲಿ ಹತ್ತು ಹಲವಾರು ವಿಚಾರಗಳು ಹೊಳೆಯುತ್ತಿದ್ದವು. ಸಂಜನಾ ತನ್ನ ಗಂಡನಿಗೆ ತಿಳಿಸುತ್ತಾಳೆ. ಆವಾಗ ಅವಳ ಗಂಡ ಹೇಳುತ್ತಾನೆ, ಈಗ ತುಂಬ ಸಮಯ ಆಗಿದೆ, ಅವರು ಮಲ್ಕೊಂಡಿರಬಹುದು, ಏನೇ ಇದ್ರೂ ಬೆಳಗ್ಗೆ ಜಾವದಲ್ಲಿ ಅಲ್ಲಿಗೆ ಹೋಗಿ ನೋಡಿ ಬರೋಣ ಅಂತ ಹೇಳಿ ಗಂಡ ಸಂಜನಾಗೆ ಸಮಾಧಾನಪಡಿಸುತ್ತಾನೆ.
ಬೆಳಗ್ಗೆ ಬೆಳಗ್ಗೆ ಜಾವದಲ್ಲಿ ಗಂಡ ಸಂಜನಾಗೆ ಕರೆದುಕೊಂಡು ಅವಳ ತವರು ಮನೆಗೆ ಹೋಗುತ್ತಾನೆ. ಮನೆಗೆ ಹೋಗಿ ಹೋಗಿ ಬಾಗಿಲು ನಾಕ್ ಮಾಡಿದರೆ ಅವಳು ಅಮ್ಮ ಬಾಗಿಲು ತೆರೆಯುವುದಿಲ್ಲ. ಆವಾಗ ಸಂಜನಾಳ ಗಂಡ ಬಾಗಿಲು ಮುರಿದು ಒಳಗೆ ಹೋಗಿ ನೋಡುತ್ತಾರೆ. ಒಳಗೆ ಹೋಗಿ ನೋಡಿದರೆ ಅವಳ ಅಮ್ಮ ತೀರಿಕೊಂಡಿರುತ್ತಾರೆ. ಅದನ್ನು ನೋಡಿ ಸಂಜನಾ ತುಂಬ ಅಳುತ್ತಾಳೆ. ಸಂಜನಾಗೆ ಅವಳ ಗಂಡ ಎಲ್ಲರಿಗೂ ಒಂದಿನ ಹೋಗುವುದೇ ಇರುತ್ತೆ ಅಂತ ಹೇಳಿ ಸಮಾಧಾನಪಡಿಸುತ್ತಾನೆ. ಅವಳ ತಾಯಿಯ ಅಂತ್ಯಕ್ರಿಯೆ ಎಲ್ಲ ಮುಗಿಸಿಕೊಂಡು ಮರುದಿನ ಗಂಡನ ಜೊತೆ ತನ್ನ ಮನೆಗೆ ಬರುತ್ತಾಳೆ. ಸಂಜನಾ ಮನೆಗೆ ಬಂದ ಮೇಲೆ ಅವಳ ಅತ್ತೆ ಹೇಳುತ್ತಾಳೆ, ಅದು ಒಂದು ಪೀಡ ತೊಲಗಿ ಹೋಯಿತು. ದಿನೇ ದಿನೇ ಎದ್ದು ತನ್ನ ತಾಯಿಯ ಮನೆಗೆ ಹೋಗಿ ಕೂರುತ್ತಿದ್ಲು. ಈಗಂತೂ ಇಲ್ಲೇ ಉಳಿದು ಈ ಮನೆಯನ್ನು ಚೆನ್ನಾಗಿ ನೋಡಿಕೊಂಡು ಹೋಗುತ್ತಾಳೆ ಅಂತ ಹೇಳುತ್ತಾಳೆ. ಅತ್ತೆಯ ಮಾತು ಕೇಳಿ ಸಂಜನಾ ದುಃಖವಾಗುತ್ತಾಳೆ. ಆದರೆ ಅತ್ತೆಗೆ ಏನೂ ಹೇಳುವುದಿಲ್ಲ. ಸುಮ್ಮನೆ ತನ್ನ ರೂಮಿಗೆ ಹೋಗುತ್ತಾಳೆ. ಅವಳು ಇನ್ನೂ ತನ್ನ ಅಮ್ಮನ ದುಃಖದಿಂದ ಹೊರಗೆ ಬಂದಿರುವುದಿಲ್ಲ. ಯಾರು ಏನೇ ಅಂದರೂ ಅವಳು ಏನೂ ಅನ್ನುತ್ತಿರಲಿಲ್ಲ. ಅತ್ತು ಅತ್ತು ಅವಳಿಗೆ ಮೈ ಹುಷಾರು ತಪ್ಪಿತ್ತು. ಗಂಡ ಹೇಳಿದನು ರೂಮಲ್ಲಿ ಆರಾಮ್ ಮಾಡು ಅಂತ. ಅಷ್ಟರಲ್ಲಿ ಅವಳ ಅತ್ತೆ ಬರುತ್ತಾಳೆ. ಬಂದು ಸಂಜನಾಗೆ ಹೇಳುತ್ತಾಳೆ, ಸೊಸೆ, ನಿನ್ನ ನಾದಿನಿ ಬರುತ್ತಿದ್ದಾಳೆ. ನಿಮ್ಮ ಅಮ್ಮನ ವಿಷಯ ಕೇಳಿ ನಿನಗೆ ಮಾತನಾಡಲು. ಈಗ ಏಳು, ಹೀಗೆ ಮಲಗಬೇಡ ಮತ್ತು ನಮ್ಮ ಮನೆಯಲ್ಲಿ ಹೀಗೆ ಅಳುತ್ತಾ ಕೂಡಬೇಡ. ಎದ್ದು ಮನೆಯೆಲ್ಲ ಕೆಲಸ ಮಾಡು. ಮತ್ತೆ ನನ್ನ ಮಗಳು ಬರುತ್ತಿದ್ದಾಳೆ, ಅವಳ ಸಲುವಾಗಿ ಅವಳಿಗೆ ಇಷ್ಟವಾದ ಅಡುಗೆ ಮಾಡು ಅಂತ ಹೇಳಿ ತನ್ನ ಮಗನಿಗೆ ಹೇಳುತ್ತಾಳೆ. ಮಗ, ಇಲ್ಲಿ ಲಿಸ್ಟಲ್ಲಿದ್ದ ಎಲ್ಲ ಸಾಮಾನುಗಳು ಮಾರ್ಕೆಟಿಗೆ ಹೋಗಿ ತಗೊಂಡು ಬಾ ಅಂತ ಕೊಡುತ್ತಾಳೆ. ಆವಾಗ ಮಗ ಹೇಳುತ್ತಾನೆ, ಅಮ್ಮ, ತಂಗಿ ಮನೆಗೆ ಸಂಜನಾಗೆ ಮಾತಾಡೋಕ್ಕೆ ಬರ್ತಾ ಇದ್ದಾಳೆ, ಅವಳೇನು ಇಲ್ಲಿ ಹಬ್ಬ ಮಾಡೋಕ್ಕೆ ಬರ್ತಾ ಇಲ್ಲ. ನೀ ಇಂತಹ ಸೂತಕ ಸಮಯದಲ್ಲಿ ಅವಳ ಸಲುವಾಗಿ ಇದೆಲ್ಲ ಮಾಡೋಕ್ಕೆ ಅಂತ ತನ್ನ ತಾಯಿಗೆ ಹೇಳುತ್ತಾನೆ. ನಿಮ್ಮ ಸಲುವಾಗಿ ನನ್ನ ಮಗಳು ಬಂದು ಹಾಗೆ ಹೋಗಬೇಕಾ? ಅದೆಲ್ಲ ನೀವೇ ಪಾಲಿಸಿ, ನಮಗೇನು ಬೇಕು ಅದೆಲ್ಲ ತಗೊಂಡು ಅಂತ ಹೇಳುತ್ತಾಳೆ. ಆವಾಗ ಮಗ ಹೇಳುತ್ತಾನೆ, ಅಮ್ಮ, ಈಗ ಇವಳಿಗೆ ಮನೆಯ ಎಲ್ಲ ಕೆಲಸ ಮಾಡೋಕ್ಕೆ ಇವಳ ಮೈ ಹುಷಾರಿಲ್ಲ, ಏನು ಬೇಕು ಅಂತ ಹೇಳು, ನಾನು ಹೊರಗಿನಿಂದ ಊಟ ತಗೊಂಡು ಬರುತ್ತೇನೆ ಅಂತ ಹೇಳುತ್ತಾನೆ. ಅಷ್ಟರಲ್ಲಿ ಅವನ ತಂಗಿ ಬಂದು ಹೇಳುತ್ತಾಳೆ, ಅಣ್ಣ, ನಾನು ಅತ್ತಿಗೆ ಜೊತೆ ಮಾತಾಡೋಕ್ಕೆ ಬಂದಿದ್ದೇನೆ ಹೊರತು ಸಂತೋಷ ಆಚರಣೆ ಮಾಡೋಕ್ಕಲ್ಲ, ನೀವು ನನಗೆ ಹೊರಗಿನಿಂದ ಊಟ ತಂದು ಕೊಡೋಕ್ಕೆ. ಮತ್ತೆ ಅಮ್ಮ, ಇಂತಹ ಸಮಯದಲ್ಲೂ ಅತ್ತಿಗೆಗೆ ಕೆಲಸ ಮಾಡಿಸುತ್ತಿದ್ದೀರಾ? ಇನ್ನು ಅವರು ಆ ದುಃಖದಿಂದ ಹೊರಗೆ ಬಂದಿಲ್ಲ. ಮತ್ತೆ ನೀವು ಅವರಿಗೆ ಸಮಾಧಾನ ಹೇಳುವುದನ್ನು ಬಿಟ್ಟು ಇನ್ನಷ್ಟು ಅವರ ಮನಸ್ಸು ನೋಯಿಸ್ತಾ ಇದ್ದೀರಾ. ನೀವು ಒಬ್ಬರ ಮನೆಯ ಮಗಳೇ ಇದ್ದೀರಾ. ನಮ್ಮ ಅಜ್ಜಿ ತೀರಿಕೊಂಡಾಗ ನೀವು ನಮ್ಮ ಮನೆಗೆ ಬಂದು ಹೀಗೆ ಸಂತೋಷದಿಂದ ಅಡುಗೆ ಮಾಡಿದ್ದೀರಾ? ಅಜ್ಜಿ ತೀರಿಕೊಂಡ ದುಃಖ ನಿಮಗೆ ಇರಲಿಲ್ವಾ?
ಮತ್ತು ನಾಳೆ ನಿಮಗೆ ಏನಾದರೂ ಆದರೆ ನಾನು ನಮ್ಮ ಮನೆಗೆ ಹೋಗಿ ನೀವು ಇರದ ಎಲ್ಲ ದುಃಖವನ್ನು ಬಿಟ್ಟು ಸಂತೋಷವಾಗಿ ಇರಬಹುದಾ ಅಂತ ತನ್ನ ತಾಯಿಗೆ ಕೇಳುತ್ತಾಳೆ. ಮತ್ತು ಈಗ ಅತ್ತಿಗೆಗೆ ಯಾರಿದ್ದಾರೆ? ಅವರಿಗೆ ಈಗ ತನ್ನ ತಂದೆ ತಾಯಿಯ ನೆನಪು ಬರದ ಹಾಗೆ ನಾವೇ ನೋಡಿಕೊಳ್ಳಬೇಕು. ಸಂಜನಾ ತನ್ನ ನಾದಿನಿಯ ಮಾತು ಕೇಳಿ ದುಃಖದಿಂದ ಅವಳ ಕಣ್ಣಿಂದ ನೀರು ಜಾರುತ್ತಿತ್ತು. ನಾದಿನಿ ಬಂದು ಹೇಳುತ್ತಾಳೆ, ಅತ್ತಿಗೆ ನೀವು ಏನು ಚಿಂತೆ ಮಾಡಬೇಡಿ, ನಿಮ್ಮ ಜೊತೆ ನಾನಿದ್ದೀನಿ ಅಂತ ಹೇಳಿ ಅತ್ತಿಗೆಗೆ ಸಮಾಧಾನ ಮಾಡುತ್ತಾಳೆ. ಮತ್ತು ಅವಳ ಅಮ್ಮಗೆ ತನ್ನ ತಪ್ಪಿನ ಅರಿವಾಗಿ ಮುಖ ಕೆಳಗೆ ಹಾಕಿ ಏನು ಹೇಳದೇನೆ ತನ್ನ ರೂಮಿಗೆ ಹೋಗುತ್ತಾರೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.